ಮುಚ್ಚಿ ಕೂತ್ಕೊಳ್ಳೋದು. ಎಲ್ಲರೂ ಬರ್ದಾಗ ಎಲ್ಲರೂ ಜರ್ನಲಿಸ್ಟ್ ಆಗಿದ್ದಾರೆ.
ಎಲ್ಲಿ ಮಿಸ್ಇನ್ಫಾರ್ಮೇಶನ್ ಬರುತ್ತೆ ಅದ್ರ ಮೇಲೆ ಆಕ್ಷನ್ ತಗೊಳ್ಳಿ ಅಂತ
ಅದನ್ನ ಅದೇ
ಅದಕ್ಕಾಗಿ ಹೇಳ್ತಾ ಇರೋದು ನಾವು, ಅದಕ್ಕಾಗಿ ಈಗ ಪ್ರೆಸ್ ಮಾಡಿ ಹೇಳ್ತಾ ಇರೋದು.
ಈ ಪ್ರೆಸ್
ಡಿಸ್ಟ್ರಿಕ್ಟ್ DK police
ಯಾರು ಹೇಳೋದು ಅದನ್ನು? ಯಾರು ಹೇಳಬೇಕು? ಯಾರು ಹೇಳಬೇಕು ಅದನ್ನು?
ಕೇಳಿ ಕೇಳಿ ಅಣ್ಣ, ಒಂದು ಮಿನಿಟ್ ಕೇಳಿ ಒಂದು ಮಿನಿಟ್ ಕೇಳಿ ಅಣ್ಣ.
ಎಲ್ಲದಕ್ಕೂ ಹಿಂದೂ ಸಮಾಜ ಉತ್ತರ ಕೊಟ್ಟರೆ
ನಾವು ಹೇಳುವಂತ ನಮ್ಗೆ ಅದ್ರ ಬಗ್ಗೆ ಏನಾಗಿದೆ ಗೊತ್ತಿಲ್ಲ. ನಮ್ಗೆ ಸುಮ್ಮನೆ ಬಂದು ಕಿಸೆಯಿಂದ ತಲೆಯಿಂದ ಹಾಕಿ ಹೇಳಲಿಕ್ಕೆ ಆಗುದಿಲ್ಲ. ಇನ್ವೆಸ್ಟಿಗೇಟ್ ಪೊಲೀಸ್ ಕೆಲಸ ಮಾಡ್ತೇವೆ, ನಾವು ಸಹ ಹೋರಾಟ ಮಾಡಿದ್ದೇವೆ.
ನೀವು ಹೇಳಿದ ಪ್ರಶ್ನೆಗೆ ಒಂದು ಹೇಳುದು, Dharmasthala ದಲ್ಲಿ ಅದಾಗ್ತಾ ಇತ್ತು, ಇದಾಗ್ತಾ ಇತ್ತು, ಸರಿ, ನಮ್ಗೆ ಗೊತ್ತಿದೆಯಾ ಅಥವಾ ಗೊತ್ತಿದ್ದು ನೀವು ಕೇಳ್ತಾ ಇದ್ರೆ ನಿಮ್ಗೆ ಗೊತ್ತಿದ್ರೆ ನೀವು ಹೇಳ್ಬೋದಿತ್ತು ನಮ್ಮ ಹತ್ರ ಬಂದು. ನಾನು ಕೇಳುವಂತ ಪ್ರಶ್ನೆ ಏನು ಅಂತ ಕೇಳಿದ್ರೆ, ಆಗ್ತಾ ಇರುವಂತದ್ದು ಪೊಲೀಸ್ ಇಲಾಖೆ ವ್ಯವಸ್ಥೆ ಯಾರು ಸರಿ, ಯಾರಾದ್ರೂ ಒಬ್ರು ಜೀವವನ್ನು ಕಳ್ಕೊಂಡಂತ ಕುಟುಂಬ ಆದ್ರೂ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತಾ ಅದಕ್ಕೆ ಒಂದು ಮಿನಿಟ್ ಕೇಳಿ ಹೇಳ್ತೇನೆ ಅಂತ ಕೇಳಿ. ಅದಕ್ಕೆ ತನಿಖೆ ಪೊಲೀಸ್ ಮಾಡುತ್ತಲ್ಲ, ಅದಕ್ಕೆ ತನಿಖೆ ಪೊಲೀಸ್ ಮಾಡುತ್ತಲ್ಲ, ಅದ್ರ ಬಗ್ಗೆ ನಾವು ಒಂದು ಶಬ್ದನೂ ಮಾತಾಡಿಲ್ಲಲ್ಲ.
ನಾವು ಸಪೋರ್ಟ್
ನಾವು ಸಪೋರ್ಟ್ ಅದಕ್ಕೆ ಮಾಡಿ ಸರ್. ಒಂದು ಮಿನಿಟ್ ಕೇಳ್ತೇನೆ ಹೇಳಿ ಕೇಳಿ, ನಾನು ಇಷ್ಟೇ ಕೇಳ್ತೇನೆ.
ಯಾವ ಆರೋಪ ಬಂದ್ರೆ ಒಂದು ಕೊಲೆ ಆಗಿದ ಬಗ್ಗೆ ನೀವು ಎದ್ದೊಳ್ತೀರಾ, ಇಷ್ಟೊಂದು ಕೊಲೆ ಆಗಿದೆ ಅಂತ ಆರೋಪ
ಆರೋಪ ಬರುತ್ತೆ. ಈಗ ನಾನು ಕೊನೆಯದಾಗಿ ಒಂದು ಮಿನಿಟ್ ಕೇಳಿ.
ಯಾರು ಹೇಳಿದ್ರು?
ಆಯ್ತು,
ಯಾರು ಮಾಡಬಾರ್ದು ಅಂತ ಹೇಳಿ ಯಾರಾದ್ರೂ ಹೇಳಿದಾರಾ? ಯಾರು ಹೇಳಿದಾರೆ?
ಒಂದು ಮಿನಿಟ್ ಕೇಳಿ.
ನೀವು ತೀರ್ಮಾನಕ್ಕೆ ಬರಬೇಡಿ.
ನಾನು ಒಂದು ಮಿನಿಟ್ ನೀನು ಕಾಲ
ನೀವು ಜಡ್ಜ್ಮೆಂಟ್ ಕೊಡಬೇಡಿ. ನೀವು ಜಡ್ಜ್ಮೆಂಟ್ ಕೊಡ್ತಾ ಇದ್ದೀರಿ ಇವ್ರೆ. ನೀವು ಜಡ್ಜ್ಮೆಂಟ್ ಕೊಡ್ತಾ ಇದ್ದೀರಿ. ನೂರಾರಲ್ಲ ಸಾವಿರಾರ ಅಂತ ಹೇಳುವಂತದ್ದು ನೀವು ಹೇಳ್ತಾ ಇರುವಂತದ್ದು. ತನಿಖೆ ಆಗ್ಲಿ ಅಂತೇಳಿ ಹೇಳುವಂತದ್ದು. ಯಾರು ಕೂಡ ಏನು ಹೇಳೋದಿಲ್ಲ.
ಧೈರ್ಯ ಇಲ್ಲ ಅಂತ ಹೇಳಿ ಒಪ್ಕೊಳ್ಳಿಕ್ಕೆ ಧೈರ್ಯ ಇಲ್ಲ ಅಂತ ಹೇಳಿ.
ಅಣ್ಣ, ಅಣ್ಣ,
ಎಲ್ಲ ಷಡ್ಯಂತ್ರಕ್ಕೂ
ನೀವು ನಿಮ್ಗೆ ಬಾಯಿ ಬಂದಾಗ ಕೇಳಿದ್ರೆ ನಾವು ಅದಕ್ಕೆಲ್ಲ ಉತ್ತರ ಕೊಡಬೇಕಾಗಿಲ್ಲ.
ಸರಿಯಾಗಿ ಉತ್ತರ ಕೊಡ್ತದೆ.
ಅಣ್ಣ, ಕ್ಲಾರಿಟಿ ಆಗಿ ಹೇಳಿ, ಕ್ವಶನ್ಗೆ ಉತ್ತರ ಕೊಡ, ಕ್ಲಾರಿಟಿ ಆಗಿ ಹೇಳಿ.
ನೀವು ಒಪ್ಪಬೇಕಾಗಿಲ್ಲ.
ಏನ್ ಸರ್?
ಇಲ್ಲ, ನಾನು ಈಗ ಇಷ್ಟೊಂದು ದೊಡ್ಡ ಆರೋಪ ಬಂದಿದೆ, ಇದರಲ್ಲಿ ಹುರುಳಿಲ್ಲ ಅಂತ ನೀವು ಹೇಳೋದು.
ಅಲ್ಲ,
ತನಿಖೆ ಆಗ್ಲಿ ಅಂತ ಹೇಳಿ ಹೇಳ್ತಾ ಇರೋದು.
ಒಂದ್ ಮಿನಿಟ್ ಸರ್, ಒಂದೇ ಮಿನಿಟ್ ಸರ್, ಒಂದೇ ಮಿನಿಟ್.
ಈ ಆರೋಪ
ಯಾವುದೆಲ್ಲ ಆರೋಪ ಆಗ್ತಾ ಇದೆ?
ಇದೇ ಆರೋಪ ಬೇರೆ ಎಲ್ಲಿಂದ ಆದ್ರೂ ಬಂದಿದ್ರೆ BJP ಅವ್ರ ಸ್ಟ್ಯಾಂಡ್ ಏನಾಗ್ತಿರ್ತಿತ್ತು?
ಒಂದು ನೀವು ಫಸ್ಟ್ ಇಂದಾನೆ
ಇದೇ ಆರೋಪ Dharmasthala ಬಿಟ್ಟು ಬೇರೆ ಕಡೆಯಿಂದ ಬಂದಿದ್ರೆ ನಿಮ್ಮ ಪಕ್ಷದ ಸ್ಟ್ಯಾಂಡ್ ಏನಾಗಿದೆ?
ನೋಡಿ, ಇದು ಆರೋಪ ಆರೋಪ ನಮ್ಮ ಸ್ಟ್ಯಾಂಡ್ ಏನಿದೆ, ನಾವು ಸಪೋರ್ಟ್ ಮಾಡ್ತಾ ಇದ್ದೇವೆ.
ಸ್ಟ್ಯಾಂಡ್ ಯಾಕೆ ಈ ತರ ಇದೆ ಅಂತ ಕೇಳ್ತೀನಿ.
ಈ ಆರೋಪ ಏನಿದೆ ಅದರ ಇನ್ವೆಸ್ಟಿಗೇಷನ್ಗೆ ನಾವು ಸಂಪೂರ್ಣವಾಗಿ ಸಪೋರ್ಟ್ ಮಾಡ್ತದೆ. BJP ಭಾರತೀಯ ಜನತಾ ಪಾರ್ಟಿ ಅದರ ವಿರುದ್ಧ ಏನು ಮಾತಾಡ್ತಾ ಇಲ್ಲ. ಕ್ಲಾರಿಟಿ ಆಯ್ತಲ್ಲ ಅದ್ರ ಬಗ್ಗೆ ನಮ್ಮ ಸ್ಟ್ಯಾಂಡು. ಯಾವುದೆಲ್ಲ ಆರೋಪ ಇದೆ ಅದರ ಇನ್ವೆಸ್ಟಿಗೇಷನ್ ಆಗ್ಲಿಕ್ಕೆ ನಾವು ಯಾವುದೇ ರೀತಿಯ ಅಡೆತಡೆ ಇಲ್ಲ, ನಾವು ಸಂಪೂರ್ಣವಾಗಿ ಬೆಂಬಲಿಸ್ತೇವೆ.
ಹಿಂದೂ ಧರ್ಮದ ಒಂದು ಕ್ಷೇತ್ರಕ್ಕೆ ಈ SIT ತನಿಖೆಯಿಂದ ನೇರವಾಗಿ ಅಟ್ಯಾಕ್ ಆಗ್ತಿದೆ ಅಂತ ಹೇಳುವ ವಿಚಾರವಾಗಿ ಕರಾವಳಿ
ತನಿಖೆಗೆ
ಅಲ್ಲ, ಒಂದು ನಿಮಿಷ, SIT ಇಂದ ಅಟ್ಯಾಕ್ ಆಗ್ತಿದೆ ಅಂತ
SIT ಪ್ರಕರಣದ ಸುತ್ತಮುತ್ತ ಆಗುವಂತ ಜನಾಕ್ರೋಶ ಈಗ ನೇರವಾಗಿ Dharmasthala ಕಡೆ ಆಗ್ತಿದೆ ಅಲ್ಲ, ಇದನ್ನು ತಡಿಬೇಕು ಅಂತ ಏನಾದ್ರೂ ನೀವು ಮುಖ್ಯಮಂತ್ರಿಗಳಿಗೆ ಅಥವಾ ರಾಜ್ಯಪಾಲರಿಗೆ ಮನವಿ ಕೊಡ್ತೀರಾ?
ಪೂರಾ ಒಂದು ಕ್ಲಾರಿಟಿ ಹೇಳ್ತೇವೆ, SIT ತನಿಖೆಯಲ್ಲಿ ಜನಾಕ್ರೋಶ ಮತ್ತೊಂದು ಆಗ್ತಾ ಇಲ್ಲ. SIT ತನಿಖೆ ಆಗ್ತಿದೆ, ಎಲ್ಲರೂ ಸಹ ನಾವು ಸಹಮತದಲ್ಲಿದೆ. ತನಿಖೆ ಆಗಲಿ, ಅದಕ್ಕೆ ಬೇರೆ ಬೇರೆ ಗೌರ್ಮೆಂಟ್ ಹತ್ರ ಕೇಳೋದಾದ್ರೆ ನಾವು ಕೇಳುವ ಮಧ್ಯಂತರ ವರದಿಯನ್ನು ಈಗ ಕೊಡಿ ಅಂತ ಕೇಳ್ಬೋದು, ಅದು ಬೇರೆ.
ತನಿಖೆ ಆಗ್ಲಿ, ಸತ್ಯ ಬರ್ಲಿ.
It's legal system ಅಲ್ಲಿ ಆಗುವಂತ ವಿಷಯ. ಈಗ ಏನು ಸೋಷಿಯಲ್ ಮೀಡಿಯಾಗಳಲ್ಲಿ ಇರ್ಬೋದು, ಕೆಲವು ಮೀಡಿಯಾಗಳಲ್ಲಿ ಬೇರೆ ರೀತಿಯ ಯಾರೋ ಬೇರೆ ರಿಪೋರ್ಟ್ ಮಾಡಿ ಅವರೇ ಮಾಡೋದು ಅದೆಲ್ಲ ಆಗ್ತಾಯಿದೆ. ಬೇರೆ ಬೇರೆ ರೀತಿಯಲ್ಲಿ ಬಿಂಬಿಸೋದು ಅದೆಲ್ಲ ಆಗ್ತಾಯಿದೆ. ಅದನ್ನ ನೀವು ಮಾಡಬೇಡಿ. ನೀವು SIT ತನಿಖೆಗೆ ಎಲ್ಲರೂ ಸಹಕಾರ ಮಾಡಿ ಅಂತ ಹೇಳ್ತಾ ಇದ್ದೇವೆ. ವಿನ ಯಾವುದು
ಹಲ್ಲೆ ಆಗಿದೆ ಮಾಧ್ಯಮದವರ ಮೇಲೆಲ್ಲ ಹಲ್ಲೆ ಆಗಿದೆ.
ಯಾರು ಮಾಧ್ಯಮ?
ಅಲ್ಲಿ ಕೆಲವೊಂದು ಚಾನೆಲ್
ಪೊಲೀಸ್ ಆಕ್ಷನ್ ಆಗ್ತದೆ.